Welcome to Hubballi Dharwad news.
ಇವತ್ತು ಬೆಳಗ್ಗೆ ಜಗದೀಶ್ ಶೆಟ್ಟರ್ ಅವರು ಮರಳಿ ತನ್ನ ಗೂಡಿಗೆ ಸೇರ್ತಕ್ಕಂಥ ಕಾರ್ಯ ಆಗಿದೆ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಏನು ಕೆಲವು ಘಟನೆಗಳು ನಡೆದು ಅವರು ಮನಸ್ಸಿಗೆ ನೋವು ಮಾಡಿಕೊಂಡು ಹೊರಗಡೆ ಹೋಗಿದ್ರು. ಅವರಿಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಯಿತು, ಅವರು ಮೊದಲಿನಿಂದ.
ಜನತಾ ಪಾರ್ಟಿಯಲ್ಲಿ ಅನೇಕ ಕಾಂಗ್ರೆಸ್ಸಿಗರು ಬಂದಾರ, ಜೆಡಿಎಸ್ನವ್ರು ಬಂದಾರ, ಅನೇಕರು ನಾವು ಕರ್ಕೊಂಡು ಬಂದೇವಿ. ಹೀಗಾಗಿ ನಮ್ಗೆ ಯಾವುದೂ ಕೂಡ ಮನುಷ್ಯನಂಗಿಲ್ಲ. ಯಾರು ಪಕ್ಷದ ತತ್ವ ಸಿದ್ಧಾಂತ ಒಪ್ಕೊಂಡು ಬರ್ತಾರ ಅವ್ರನ್ನ ನಾವು ಕರ್ಕೊಂಡಿವಿ, ಇಲ್ಲ ಅಂತ ಅನ್ನೋಂಗಿಲ್ಲ. ಅದೇ ನಮಗೇನು ಹೊಸತನ ಅನ್ನೋಂಥದ್ದೇನಿಲ್ಲ. ಯಾರೇ ಬಂದರೂ ಕರ್ಕೊಂಡು ಹೋಗುವಂಥದ್ದು ಭಾರತೀಯ ಜನತಾ ಪಾರ್ಟಿ ಸ್ವಭಾವ ಐತೆ. ಆದರೆ ಕಾಂಗ್ರೆಸ್ನಾಗ ಆ ಸ್ವಭಾವ ಇಲ್ಲ, ಅದನ್ನು ಅರ್ಥ ಮಾಡ್ಕೋಬೇಕು.
ಸರ್, ಘರ್ ವಾಪಸಿಯನ್ನ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ? 7 ತಿಂಗಳದಾಗ ಇಂಥದ್ದೊಂದು ಅಚ್ಚರಿಯ ಬೆಳವಣಿಗೆ ಕಾರಣ ಏನ್ ಸರ್?
ಇಲ್ಲ, ಇದು ನನ್ನ ಕಡೆಯಿಂದ ಇಲ್ಲ, ಯಾರು ಜನಿಗರು ಅವ್ರ ಕಡೆಯಿಂದ ನೀವು ಪ್ರತಿಕ್ರಿಯೆ ತಗೋಬೇಕು.
ಒಬ್ಬ ಶಾಸಕರಾಗಿ ನೋಡೋದಾದ್ರೆ.
ನೋಡಿ, ಇವತ್ತು.